ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಷಯದಲ್ಲಿ ಈ ಒಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಹಂಚ್ಕೋಬೇಕಂತಿದ್ದೀನಿ. ಅದೇನಪ್ಪ ಅಂದ್ರೆ, ನಮಗೆ ಸುಮಾರು ಕಷ್ಟಗಳಿದೆ ಅಂತಿರ್ತಾರೆ, ಹಣ ನಮ್ಮ ಹತ್ರ ಬರೋದೇ ಇಲ್ಲ ಅಂತ ಡಿಮೋಟಿವೇಟ್ ಆಗ್ತಿರ್ತಾರೆ ಅಲ್ವಾ? ಈ ತರ ಡಿಮೋಟಿವೇಟ್ ಅಂತೂ ಆಗ್ಲಿಕ್ಕೆ ಹೋಗ್ಬಾರ್ದು. ನಮ್ಮ ಸಬ್ಜೆಕ್ಟಲ್ಲಿ ಆ ಥರ ಇಲ್ಲ. ನಂಬಿಕೆ ಇದ್ರೆ ಮಾತ್ರ ಈ ಒಂದು ಕಾನ್ಸೆಪ್ಟ್ನ ನೀವು ಮಾಡ್ಲಿಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಹಣ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಹಾಗಾಗಿ ನಿಮ್ಮ ಹತ್ರ ಎಷ್ಟು ಹಣ ಇದೆಯೋ ಅದು ಹಂಡ್ರೆಡ್ ರುಪೀಸ್ ಆಗ್ಬೋದು, ಟೆನ್ ರುಪೀಸ್ ನೋಟುಗಳಾಗ್ಬೋದು, ಅಥವಾ ಫೈವ್ ಹಂಡ್ರೆಡ್ ರುಪೀಸ್ ಆಗ್ಬೋದು, ಯಾವುದೇ ಆದ್ರೂ ಕರೆನ್ಸಿ ಯಾವುದೇ ಆದ್ರೂ ನೀವು ಮಲ್ಕೊಳ್ಳೋಕ್ಕಿಂತ ಮೊದಲು ಇದನ್ನ ಈ ರೀತಿ ಕೌಂಟ್ ಮಾಡಬೇಕು. ಅದು ಯಾವ ಥರ ಅನ್ನೋದು ನಾನು ಈ ವಿಡಿಯೋನಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮೊದಲಾಗಿ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಲ್ಕು ಜನಕ್ಕೆ ನಮ್ಮ ವಿಡಿಯೋನ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಈಗ ಈಗ ಹಣ ಇದೆ ಮೇಡಮ್, ಕೌಂಟ್ ಮಾಡ್ತೀವಿ. ಅದು ಯಾವ ರೀತಿ ಕೌಂಟ್ ಮಾಡೋದು ಕಾಮನ್. ಎಷ್ಟಿದೆ ಅಂತ ಲೆಕ್ಕ ಗೊತ್ತಾಗಬೇಕಂದ್ರೆ ನಾವು ಒಂದನ್ನ ಒಂದನ್ನ ಆ್ಯಡ್ ಮಾಡ್ಕೊಂಡು ಕೌಂಟ್ ಮಾಡ್ತೀವಿ ಅಲ್ವಾ ಜನರಲ್ ಆಗಿ. ಆದರೆ ಈಗ ಮೊದಲನೇದಾಗಿ ನಿಮ್ಮ ಹತ್ರ ಒಂದು ಹತ್ತು ಸಾವಿರ ಇದೆ ಅನ್ಕೊಳ್ಳಿ, ಅದನ್ನು ಕೌಂಟ್ ಮಾಡಿ ಇಟ್ಬಿಟ್ಟಿರ್ತೀರ. ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ಹತ್ತು ಸಾವಿರ ಇದೆ ನಿಮ್ಮ ಹತ್ರ, ಕೌಂಟ್ ಮಾಡಿ ಇಟ್ಟಿರ್ತೀರ. ಪ್ರತಿದಿನ ಇದು ನೀವು ಮಲ್ಗಕ್ಕೆ ಮೊದಲು ಮಾಡಬೇಕಾಗಿರೋ ಕೆಲಸ. ಅದನ್ನು ಕೌಂಟ್ ಮಾಡ್ತೀರಲ್ವಾ, ಆಗ ಮತ್ತೆ ಮತ್ತೆ ಆ್ಯಡ್ ಮಾಡಬೇಡಿ. ಯಾಕಂದರೆ ಹಣ ಎಷ್ಟಿದೆ ಅನ್ನೋದು ನಿಮ್ಗೆ ಇದಕ್ಕೆ ಮೊದಲೇ ಗೊತ್ತಿರುತ್ತೆ. ಟೆನ್ ತೌಸಂಡ್ ಅಂತ ನಾನು ಹೇಳಿದೆ ಎಕ್ಸಾಂಪಲ್ಗೆ ಅಲ್ವಾ. ಈಗ ಕೌಂಟ್ ಮಾಡೋವಾಗ ನೀವು ಅದನ್ನು ಒಂದೊಂದು ನೋಟನ್ನು ತೆಗಿತಾ ಸ್ಮೆಲ್ ನೋಡಬೇಕು, ಅದು ಫೀಲ್ ತಗೋಬೇಕು, ಸ್ಪರ್ಶೆ ಮಾಡ್ತೀರಲ್ವಾ, ನಿಮ್ಮ ಕೈಗಳು ಸಹ ಅದನ್ನ ಸ್ಪರ್ಶೆನ ನೀವು ತಿಳ್ಕೊಬೇಕು, ಜೊತೆಗೆ ಫೀಲ್ ಆಗಬೇಕು, ನೀವು ಅಟ್ರಾಕ್ಟ್ ಆಗಬೇಕು. ಈಗ ನೀವು ಒಂದು ಹೊಸ ಡ್ರೆಸ್ ಹಾಕೊಂಡ್ರೆ ಎಷ್ಟು ಸಲ ಮಿರರ್ ಹತ್ರ ಹೋಗಿ ನೋಡ್ತಾ ಇರ್ತೀರಾ, ಖುಷಿ ಪಡ್ತೀರಾ, ಈ ಡ್ರೆಸ್ ನನಗೆ ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ ನಾಲ್ಕು ಜನಕ್ಕೆ ತೋರಿಸ್ತಾ ಇರ್ತೀರಾ ತಾನೆ. ನೀವು ಒಳಗೊಳಗೆ ಖುಷಿ ಆಗ್ತಾ ಇರ್ತೀರ ತಾನೆ, ಆ ಒಂದು ಡ್ರೆಸ್ನ ನೀವು ಹಾಕೊಂಡಿರೋದಕ್ಕೆ ಖುಷಿ ಪಡ್ತೀರಲ್ವಾ. ಅದೇ ರೀತಿ ಹಣ ವಿಷಯದಲ್ಲಿನೂ ನೀವು ಖುಷಿ ಪಡಬೇಕು. ನನ್ನ ಹತ್ರ ಇಷ್ಟು ದುಡ್ಡಿದೆ, ನನಗೆ ಇನ್ನೂ ಜಾಸ್ತಿ ಹಣ ಬರುತ್ತೆ ಅಂತ ನಿಮ್ಮ ಹತ್ರ ಅದು ಇರೋದನ್ನು ಖುಷಿ ಪಡಬೇಕು. ಅದನ್ನು ಕೌಂಟ್ ಮಾಡುವಾಗ ಸಹ ಫೀಲ್ ಆಗಬೇಕು, ನೀವು ಅದನ್ನು ಖರ್ಚು ಮಾಡುವಾಗ ಸಹ ಫೀಲ್ ಆಗಬೇಕು. ನಾವು ಕೆಲವೊಂದು ಟಿಪ್ಸ್ ಹೇಳಿದೀವಿ, ಅದನ್ನು ಫಾಲೋ ಮಾಡಿಕೊಂಡು ಹಣ ಖರ್ಚು ಮಾಡುವಾಗಲೂ ಅದನ್ನು ಹೇಳ್ಕೋಬೇಕು ಅಂತ ಹೇಳಿದ್ದೀನಿ ಇದಕ್ಕೆ ಮೊದಲಿನ ವಿಡಿಯೋಗಳಲ್ಲಿ. ಹಾಗಾಗಿ ಹಣ ಕೊಡೋವಾಗಲೂ ನೀವು ಫೀಲ್ ಆಗಬೇಕು, ಈವನ್ ತಗೊಳ್ಳೋವಾಗಲೂ ಫೀಲ್ ಆಗಬೇಕು. ಜೊತೆಗೆ ಆ ಸ್ಮೆಲ್ಲು ಅನ್ನೋದನ್ನು ನೀವು ನೋಡ್ತಾ ಇರಬೇಕು. ಹೊಸ ಹೊಸ ನೋಟುಗಳು ತಗೊಂಡ್ರೆ ಗುಡ್ ಸ್ಮೆಲ್ ಇರುತ್ತೆ, ಅದ್ರ ಜೊತೆ ನೀವು ಅಫಿರ್ಮೇಷನ್ ಮಾಡಿದ್ರೆ ಅಂತೂ ಖಂಡಿತ ನಿಮಗೆ ಮನಿ ಅನ್ನೋದು ಗ್ರೋತ್ ಆಗುತ್ತೆ. ಒಂದಷ್ಟು ದುಡ್ಡು ಹೊಸ ನೋಟುಗಳು ಬಂದಾಗ ಅದನ್ನು ಸಪ್ರೇಟಾಗಿ ಸ್ಪೇರಾಗಿ ಇಟ್ಕೊಂಬಿಡಿ, ಅದನ್ನು ಕೌಂಟ್ ಮಾಡಿ ಫಸ್ಟ್ ಎಷ್ಟಿದೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಅದು ಹತ್ತು ಸಾವಿರನೇ ಅಲ್ಲ, ಕಡಿಮೆನೂ ಆಗ್ಬೋದು. ದಿನ ಅದನ್ನು ಕೌಂಟ್ ಮಾಡಿ ಸ್ಮೆಲ್ ನೋಡಿ ಫೀಲ್ ಮಾಡಿ ಎಷ್ಟಿದೆ ಅನ್ನೋದನ್ನ ನೋಡ್ಕೊಬೇಕು. ಜೊತೆಗೆ ಈಗ ಒಂದು ಸಣ್ಣ ಮಂತ್ರವನ್ನ ಹೇಳ್ತಿದ್ದೀನಿ ನಾನು, ಅದನ್ನ ಹೇಳ್ಕೊಳ್ಳೋದ್ರಿಂದ ನಿಮಗೆ ಹಣ ಅನ್ನೋದು ಮತ್ತಷ್ಟು ಬರ್ಲಿಕ್ಕೆ ಅವಕಾಶ ಆಗುತ್ತೆ. ಏನಿಲ್ಲ, ಪ್ರತಿ ನೋಟ್ನ ನಾವು ಹಿಂಗೆ ತೆಗಿತೀವಿ, ಸ್ಮೆಲ್ ನೋಡ್ತೀವಿ, ಈಗ ಮುಟ್ತೀವಿ, ಸ್ಪರ್ಶೆ ನೋಡ್ತೀವಿ. ಅವಾಗ ಕೌಂಟ್ ಕೌಂಟ್ ಅಂತ ಈಗ ಲೆಕ್ಕ ಮಾಡ್ಕೊಬೇಕು. ಯಾವ ರೀತಿ ನಿಮ್ಮ ಎಡಗೈಯಲ್ಲಿ ಹಣ ಇರ್ತದೆ, ಬಲಗೈಯಲ್ಲಿ ಕೌಂಟ್ ಮಾಡ್ತಾ ಇರ್ತೀರಾ. ಕ್ಯಾಶುವಲ್ ಆಗಿ ಹಿಂಗೆ ತೆಗೆದು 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 ನಾವು ಕೌಂಟ್ ಮಾಡ್ತಾ ಇರ್ತೀವಿ ಅಲ್ವಾ? ಹಿಂಗೆ ಹೊರಗೆ ತೆಗಿಬಾರ್ದು, ಹೀಗೆ ಲೆಫ್ಟ್ ಕಡೆಗೆ, ನಿಮ್ಮ ಪಾಕೆಟ್ ಯಾವ ಕಡೆ ಇರುತ್ತೆ, ಲೆಫ್ಟ್ ಕಡೆಗೆ ಅಲ್ವಾ, ಲೆಫ್ಟ್ ಕಡೆಗೆ ಕೌಂಟ್ ಮಾಡ್ಕೋಬೇಕು. ಕೌಂಟ್ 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 ಅಂತ ಹಿಂಗೆ ಬರಬೇಕು ನೋಟ್. ಇದು ನೀವು ಹಾಫ್ ಫೋಲ್ಡ್ ಮಾಡಿ ಕೌಂಟ್ ಮಾಡಿದ್ರು ಪರವಾಗಿಲ್ಲ, ಫುಲ್ ನೋಟ್ನ ಕೌಂಟ್ ಮಾಡಿದ್ರು ಪರವಾಗಿಲ್ಲ, ನಿಮ್ಮ ಲೆಫ್ಟ್ ಹ್ಯಾಂಡ್ ಕಡೆಗೆ ಬರಬೇಕು. ಕೌಂಟ್ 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 ಅನ್ನೋ ವರ್ಡ್ನ ಯೂಸ್ ಮಾಡಬೇಕು ನೀವು. ಈ ಕೌಂಟ್ ಕೌಂಟ್ ಅನ್ನೋ ವರ್ಡ್ನ ಯೂಸ್ ಮಾಡೋದ್ರಿಂದ ನಿಮಗೆ ಹಣ ಅಟ್ರಾಕ್ಟ್ ಆಗುತ್ತೆ, ನೀವು ಪಾಸಿಟಿವ್ ವೈಬ್ರೇಷನ್ ಅನ್ನೋದನ್ನ ಪಡಿತೀರಾ. ಯಾವ ವಿಷಯದಲ್ಲಿ? ಹಣ ವಿಷಯದಲ್ಲಿ. ಹಾಗಾಗಿ ಈ ಕೌಂಟ್ ಅನ್ನೋ ಪದನ ಆ್ಯಡ್ ಮಾಡ್ಕೊಂಡು ನೀವು ಕೌಂಟ್ ಮಾಡೋದ್ರಿಂದ ನಿಮ್ಮ ಹಣ ಜಾಸ್ತಿ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ಇದು ನಂಬಿಕೆ ಇದ್ರೆ ಮಾತ್ರ ಮಾಡಿ, ನಂಬಿಕೆ ಇಲ್ಲ ಅಂದ್ರೆ ಟ್ರೈ ಮಾಡ್ಲಕ್ಕೆ ಹೋಗ್ಬೇಡಿ. ಸೊ ಇದು ಪ್ರತಿದಿನ ನೀವು ಮಲ್ಗಕ್ಕಿಂತ ಮೊದಲು ಮಾಡಬೇಕಾಗಿರೋ ಪ್ರಕ್ರಿಯೆ. ಹಣ ಎಷ್ಟಿದೆ ಅದು ನಿಮ್ಗೆ ಗೊತ್ತಿರುತ್ತೆ, ಆದ್ರೆ ಕೌಂಟ್ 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 ಅಂತ ಮಾಡ್ತಾ ಇದ್ರೆ ನಿಮ್ಮ ಹಣ ಅನ್ನೋದು ಜಾಸ್ತಿ ಆಗ್ಲಿಕ್ಕೆ ಅವಕಾಶ ಆಗುತ್ತೆ. ಇದೇ ಇವತ್ತಿನ ವಿಡಿಯೋ. ಈ ವಿಡಿಯೋನ ನಾಲ್ಕು ಜನಕ್ಕಂತೂ ಶೇರ್ ಮಾಡಿ. ನಮ್ಮ ಚಾನಲ್ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಪ್ರೋತ್ಸಾಹ ಮಾಡಿ. Thank you, thank you for watching.